ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Ayodhya Rama Mandir ಉದ್ಘಾಟನೆ ಬಳಿಕ ಉತ್ತರ ಪ್ರದೇಶ ಹೊಸ ರೀತಿಯಾಗಿರುವಂತಹ ಪ್ರವಾಸೋದ್ಯಮಕ್ಕೆ ತನ್ನನ್ನು ತಾನು ತೆರೆದುಕೊಳ್ಳುತ್ತೆ. ಉತ್ತರ ಪ್ರದೇಶಕ್ಕೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗತ್ತೆ, ಉತ್ತರ ಪ್ರದೇಶದ ಆದಾಯವೂ ಕೂಡ ಹೆಚ್ಚಾಗತ್ತೆ ಅಂತ ಅಲ್ಲಿನ ಸರ್ಕಾರವೂ ಕೂಡ ಭಾವಿಸಿತ್ತು ಮತ್ತು ಅಲ್ಲಿನ ಜನರು ಕೂಡ ನಮ್ಮ ದಿನನಿತ್ಯದ ಜೀವನ ಬದಲಾಗತ್ತೆ, ನಮ್ಮ ಕಾಸ್ಟ್ ಆಫ್ ಲಿವಿಂಗ್ ಕೂಡ ಇನ್ನೂ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ, ಹಾಗೆ ನಾವು ಕೂಡ ಬೇರೆ ಬೇರೆ ಪ್ರದೇಶಗಳಂತೆ ಬೇರೆಯದೇ ರೀತಿಯಲ್ಲಿ ಜೀವನವನ್ನು ಸಾಗಿಸಬಹುದು ಅಂತ ಯೋಚನೆ ಕೂಡ ಮಾಡಿದರು. ಅದರ ಜೊತೆಗೆ ಗೆಳೆಯರೆ, Ayodhya Rama Mandir ಆವರಣದ ಸುತ್ತಮುತ್ತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂತಹ ವ್ಯಾಪಾರಿಗಳು ಇನ್ನು ಮುಂದೆ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗತ್ತೆ, ಭಕ್ತರು ಬಂದಂತೆಲ್ಲ ನಮ್ಮ ವ್ಯಾಪಾರವೂ ಕೂಡ ಹೆಚ್ಚಾಗತ್ತೆ, ನಮ್ಮ ದಿನನಿತ್ಯದ ಬದುಕನ್ನು ನಾವು ಸುಗಮವಾಗಿ ಸಾಗಿಸಬಹುದು ಅನ್ನೋದರ ಒಂದಷ್ಟು ಲೆಕ್ಕಾಚಾರ ಅಲ್ಲಿನ ವ್ಯಾಪಾರಿಗಳು ಹಾಕಿದ್ರು. ಆದರೆ 2024ರ ಚುನಾವಣಾ ಫಲಿತಾಂಶ ಬಳಿಕ ಎಲ್ಲವೂ ಕೂಡ ತಲೆ ಕೆಳಗಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂತಹ ವ್ಯಾಪಾರಿಗಳು ಅಲ್ಲಿ ದಿನನಿತ್ಯ ವ್ಯಾಪಾರವಿಲ್ಲದೆ ಪರದಾಡ್ತಾ ಇದ್ದಾರೆ. ಹಾಗಾದರೆ Ayodhya ರಾಮ ಮಂದಿರದಲ್ಲಿ ಏನೆಲ್ಲ ಆಗ್ತಾ ಇದೆ, ಯಾಕೆ ಈ ತರಹ ಆಯಿತು, ಉತ್ತರ ಪ್ರದೇಶದ ಸರ್ಕಾರ ಹಾಕಿಕೊಂಡಂತಹ ಲೆಕ್ಕಾಚಾರ ಯಾಕೆ ತಲೆ ಕೆಳಗಾಯಿತು, ಈ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಹಿಂದೂಗಳ ಪರಮ ಪವಿತ್ರ ಕ್ಷೇತ್ರ Ayodhya Rama Mandir. Ayodhya Rama Mandir ಉದ್ಘಾಟನೆ ಆಗ್ತಾ ಇದ್ದ ಹಾಗೆ ಭಾರತದಲ್ಲಿರುವಂತಹ ಲಕ್ಷಾಂತರ ಹಿಂದೂಗಳು ಒಮ್ಮೆಯಾದರೂ ನಾವು ರಾಮ ಹುಟ್ಟಿದಂತಹ ಆ ಪವಿತ್ರವಾದಂತಹ ನೆಲವನ್ನು ಸ್ಪರ್ಶಿಸಬೇಕು, ಆ ದಿವ್ಯ ರಾಮನ ಮೂರ್ತಿಯನ್ನು ನಾವು ಕಣ್ತುಂಬ ತುಂಬಿಕೊಳ್ಳಬೇಕು ಅಂತ ಅನೇಕ ಹಿಂದೂಗಳು ಇವತ್ತಿಗೂ ಕೂಡ ಆಸೆ ಪಡ್ತಾ ಇದ್ದಾರೆ. ಜೀವನದಲ್ಲಿ ಒಮ್ಮೆಯಾದರೂ ನಾವು Ayodhya ಗೆ ಹೋಗಿ ಬರಲೇಬೇಕು ಅಂತ ಪಣ ತೊಟ್ಟಿರುವಂತಹ ಅಥವಾ ಸಂಕಲ್ಪ ಮಾಡಿರುವಂತಹ ಲಕ್ಷಾಂತರ ಹಿಂದೂಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಇದು ಒಂದು ಭಕ್ತಿಯ ತಾಣ ಆದರೆ ಇನ್ನೊಂದು ಪ್ರವಾಸೋದ್ಯಮಕ್ಕೂ ಕೂಡ ಇದು ಹೆಸರುವಾಸಿಯಾಗತ್ತೆ. ಯಾಕೆಂದರೆ Ayodhya Rama Mandir ಉತ್ತರ ಭಾರತದ ಒಂದು ಪವಿತ್ರವಾದಂತಹ ಕ್ಷೇತ್ರ ಆಗತ್ತೆ. ಉತ್ತರ ಭಾರತದಲ್ಲಿ ಅದೊಂದು ಪ್ರವಾಸಿ ತಾಣವೂ ಕೂಡ ಆಗತ್ತೆ. ಅಲ್ಲಿನ ಪ್ರವಾಸೋದ್ಯಮ ಅಭಿವೃದ್ಧಿ ಆಗತ್ತೆ ಅನ್ನುವಂತಹ ಲೆಕ್ಕಾಚಾರ ಉತ್ತರ ಪ್ರದೇಶದ ಸರ್ಕಾರವೂ ಕೂಡ ಹಾಕಿಕೊಂಡಿತ್ತು. ಅದರ ಜೊತೆಗೆ ಪ್ರವಾಸೋದ್ಯಮಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ಉತ್ತರ ಪ್ರದೇಶದ Yogi Adithyanath ಸರ್ಕಾರ ಅಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ಕೈಗೊಂಡಿದೆ. ಆ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದಂತಹ ಬೇರೆಯ ರಾಜ್ಯದ ಜನರು ಉತ್ತರ ಪ್ರದೇಶದ ಮಾಡ್ಯೂಲ್ ಅನ್ನುವಂತಹ ಅಷ್ಟರ ಮಟ್ಟಿಗೆ ಅದನ್ನು ಮಾದರಿಯಾಗಿ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಯಾವಾಗ Ayodhya Rama Mandir ಉದ್ಘಾಟನೆ ಆಯಿತೋ ಆಗ ಅಲ್ಲಿ ಸೇರಿದಂತಹ, ಅಲ್ಲಿ ನೆರೆದಿದ್ದಂತಹ ಭಕ್ತರನ್ನು ನೋಡಿ ಅಲ್ಲಿನ ವ್ಯಾಪಾರಿಗಳು ಇನ್ನು ಮುಂದೆ ಆದರೂ ನಮ್ಮ ಜೀವನ ಸುಗಮವಾಗಿ ನಡೆಯುತ್ತೆ, ಮುಂದಿನ ನಮ್ಮ ಬದುಕು ಹಸನಾಗತ್ತೆ ಅಂತ ಲಕ್ಷಾಂತರ ರೂಪಾಯಿ ಬಂಡವಾಳವನ್ನು ಹೂಡಿ Ayodhya ರಾಮ ಮಂದಿರದ ಸುತ್ತಮುತ್ತಲೂ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ತೆರೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಅಂಗಡಿ ಮುಂಗಟ್ಟುಗಳು ಲಕ್ಷಾಂತರ ಜನ ಭಕ್ತರು ಹೆಚ್ಚಾದಂತೆ ಅಂಗಡಿ ಮುಂಗಟ್ಟುಗಳು ಕೂಡ ಹೆಚ್ಚಾದವು, ಅಲ್ಲಿನ ವ್ಯಾಪಾರಿಗಳು ಕೂಡ ಹೆಚ್ಚಾಗುತ್ತಾ ಬಂದರು. ಅದರ ಜೊತೆಗೆ Ayodhya ರಾಮ ಮಂದಿರದ ಪ್ರಸಾದ ವಿತರಣೆಯ ವ್ಯಾಪಾರವೂ ಕೂಡ ಅಲ್ಲಿ ಜೋರಾಗಿ ನಡೀತು. ಒಟ್ಟಾರೆಯಾಗಿ ನಮ್ಮ ದಕ್ಷಿಣ ಭಾರತದ ಪ್ರಮುಖ ಕ್ಷೇತ್ರಗಳಲ್ಲಿ ಏನು ವ್ಯಾಪಾರ ವಹಿವಾಟುಗಳು ಎಲ್ಲವೂ ಕೂಡ ಆಗುತ್ತಲ್ಲ, ಉದಾಹರಣೆಗೆ ನಾವು ತಗೊಳ್ಳೋದಾದರೆ ತಿರುಪತಿ ಆಗಿರ್ಬೋದು, ಶಬರಿಮಲೆ ಆಗಿರ್ಬೋದು, ಬೇರೆ ಬೇರೆ ನಮ್ಮ ದಕ್ಷಿಣ ಭಾರತದ ಪವಿತ್ರ ಕ್ಷೇತ್ರಗಳಲ್ಲಿ ಅಲ್ಲಿನ ಜನರು ದಿನನಿತ್ಯದ ಜೀವನಕ್ಕಾಗಿ ವ್ಯಾಪಾರ ವಹಿವಾಟವನ್ನು ನಂಬಿಕೊಂಡಿದ್ದವರಿಗೆ ಯಾವ ರೀತಿಯಾಗಿ ಲಾಭ ಆಗತ್ತಲ್ಲ, ಅದೇ ರೀತಿಯಾಗಿ Ayodhya ಯಲ್ಲಿಯೂ ಕೂಡ ನಿಧಾನವಾಗಿ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ನಡೀತಾ ಬಂತು. Ayodhya ರಾಮ ಮಂದಿರಕ್ಕೆ ಭೇಟಿ ಕೊಡುವಂತಹ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಹೋಯಿತು. ದಿನಕ್ಕೆ ಲಕ್ಷಾಂತರ ಜನ ಭಕ್ತರು Ayodhya ರಾಮ ಮಂದಿರಕ್ಕೆ ಭೇಟಿ ಕೊಡೋದಕ್ಕೆ ಶುರು ಮಾಡಿದ್ರು. ರಾಮನ ಆ ಪವಿತ್ರ ಮೂರ್ತಿಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆಗ ಸಹಜವಾಗಿಯೇ ಅಲ್ಲಿದ್ದಂತಹ ವ್ಯಾಪಾರಿಗಳಿಗೂ ಕೂಡ ಖುಷಿಯಾಯಿತು. ಎಸ್, ಇನ್ನು ಮುಂದೆ ಆದರೂ ನಮ್ಮ ಬದುಕು ಸುಗಮವಾದೀತು ಅನ್ನುವಂತಹ ಲೆಕ್ಕಾಚಾರ ಹಾಕಿದ್ರು. ಆದರೆ ಅವರೆಲ್ಲರ ಲೆಕ್ಕಾಚಾರವನ್ನು ಜೊತೆಗೆ ಉತ್ತರ ಪ್ರದೇಶ ಸರ್ಕಾರದ ಲೆಕ್ಕಾಚಾರವನ್ನು ತಲೆ ಕೆಳಗಾಗಿ ಮಾಡಿದ್ದು 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ. ಹೌದು ಗೆಳೆಯರೆ, Ayodhya ಯಲ್ಲಿ ಬಿಜೆಪಿಯ ಅಭ್ಯರ್ಥಿ ಸೋಲಿಗೆ ಇದು ಪ್ರಮುಖ ಕಾರಣ ಆಯಿತು. ಉತ್ತರ ಪ್ರದೇಶದಲ್ಲಿ ಬಿಜೆಪಿಯೇ ತುಂಬ ಅಂದರೆ ತುಂಬಾ ವೋಟ್ ಬ್ಯಾಂಕ್ ಇತ್ತು. ಅದರ ಜೊತೆಗೆ ಈ ಬಾರಿ ಬಿಜೆಪಿ ಸ್ಪಷ್ಟವಾಗಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರೋದಕ್ಕೆ ಆ ಬಿಜೆಪಿಗೆ ನೆರವಾಗಬೇಕಾಗಿದ್ದೇ ಉತ್ತರ ಪ್ರದೇಶ. ಆದರೆ ಉತ್ತರ ಪ್ರದೇಶ ಬಿಜೆಪಿಗೆ ಈ ಬಾರಿ ಕೈ ಕೊಟ್ಟು ಬಿಡ್ತು. ಆ ಒಂದು ಕಾರಣಕ್ಕಾಗಿಯೇ ಬಿಜೆಪಿ ಏಕಪಕ್ಷೀಯವಾಗಿ ಅಧಿಕಾರದ ಗದ್ದುಗೆಯನ್ನು ಹಿಡಿಯೋದಕ್ಕೆ ಸಾಧ್ಯವಾಗಲಿಲ್ಲ. ಚುನಾವಣೋತ್ತರ ಫಲಿತಾಂಶಗಳು ಅಂದರೆ ಸಮೀಕ್ಷೆಗಳನ್ನು ಗಮನಿಸಿದಾಗ NDA 350ಕ್ಕೂ ಅಧಿಕ ಸೀಟುಗಳನ್ನು ಗೆಲ್ಲತ್ತೆ ಅಂತ ಹೇಳಲಾಗಿತ್ತು. ಆದರೆ ಎಲ್ಲರ ಲೆಕ್ಕಾಚಾರ ಈ ಬಾರಿಯ ಚುನಾವಣೆ ತಲೆ ಕೆಳಗಾಗಿ ಮಾಡ್ತು. ಅದರ ಜೊತೆ ಜೊತೆಗೆ ಗೆಳೆಯರಿ, ಬಿಜೆಪಿಯ ಏನು ವೋಟ್ ಬ್ಯಾಂಕ್ ಈ ಬಾರಿ ಗಣನೀಯವಾಗಿ ಇಳಿತವನ್ನು ಕಂಡಿತು. ಬಿಜೆಪಿಯ ಸೀಟುಗಳು ಕೂಡ ಇಳಿತ ಕಂಡಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದು ಈಗ Ayodhya ರಾಮ ಮಂದಿರದ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರಿದೆ. ಅದರಲ್ಲೂ ಪ್ರಮುಖವಾಗಿ Ayodhya ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿ ಹೀನಾಯವಾಗಿ ಸೋಲು ಕಂಡಿರೋದು ಸ್ಥಳೀಯ ಅಥವಾ ಬೇರೆ ಬೇರೆ ಜಾಗದ ಅಥವಾ ಬೇರೆ ಬೇರೆ ಪ್ರಾಂತ್ಯದ ಹಿಂದೂಗಳನ್ನು ಅದು ಕೆರಳಿಸಿಬಿಟ್ಟಿದೆ. ಹೌದು ಗೆಳೆಯರೆ, ಯಾಕೆ ಅಲ್ಲಿ ಈಗ ವ್ಯಾಪಾರಗಳು ಎಲ್ಲವೂ ಕೂಡ ಕಡಿಮೆ ಆಗ್ತಾ ಇದೆ ಅನ್ನೋದರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Ayodhya ರಾಮ ಮಂದಿರಕ್ಕೆ ಭೇಟಿ ಕೊಡುವಂತಹ ಭಕ್ತರ ಸಂಖ್ಯೆ ಬೇರೆ ಬೇರೆ ಪ್ರಾಂತ್ಯಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಇದೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಇದ್ದರೆ ಅಲ್ಲಿನ ವ್ಯಾಪಾರ ವಹಿವಾಟು ಯಾಕೆ ಹೆಚ್ಚಾಗಬಾರದು ಅನ್ನೋದು ಎಲ್ಲರ ಪ್ರಶ್ನೆಯಾಗಿತ್ತು. ಆದರೆ ಗೆಳೆಯರೆ, ಇಲ್ಲಿಂದ ಅಂದರೆ ಬೇರೆ ಬೇರೆ ಪ್ರಾಂತ್ಯಗಳಿಂದ ಹೋಗುವಂತಹ ಭಕ್ತರು ಅಲ್ಲಿನ ಜನರೊಂದಿಗೆ ಮುನಿಸಿಕೊಂಡಿದ್ದಾರೆ. ಹೌದು, ನೀವು ಬಿಜೆಪಿಯನ್ನು ಸೋಲಿಸಿಬಿಟ್ರಿ. ಯಾಕೆಂದರೆ ಬಿಜೆಪಿ ಅಲ್ಲಿ ಹಲವಾರು ಅಭಿವೃದ್ಧಿ ಕೆಲಸವನ್ನು ಮಾಡ್ತು. Yogi Adithyanath ಸರ್ಕಾರ ಉತ್ತರ ಪ್ರದೇಶದ ಆ ಹಿಂದೆ ಇದ್ದಂತಹ ಆ ಹೆಸರನ್ನೇ ಕಂಪ್ಲೀಟ್ ಆಗಿ ಬದಲಾಯಿಸಿಬಿಡ್ತು. ಅಭಿವೃದ್ಧಿ ಪಥದತ್ತ ಉತ್ತರ ಪ್ರದೇಶ ಸಾಗಿತ್ತು. ಇಂತಹ ಬಿಜೆಪಿ ಪಕ್ಷವನ್ನೇ ನೀವು ಸೋಲಿಸಿಬಿಟ್ರಿ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಮೇಲೆ ನಾವು ಮುನಿಸಿಕೊಂಡಿದ್ದೇವೆ ಅಂತ ಅಲ್ಲಿರುವಂತಹ ಜನರೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು ಮಾಡೋದಕ್ಕೆ ಬೇರೆ ಬೇರೆ ಪ್ರಾಂತ್ಯದ ಜನರು ನಿರಾಕರಿಸ್ತಾ ಇದ್ದಾರೆ. ಹೋದಂತಹ ಬಹುತೇಕ ಭಕ್ತರು Ayodhya ಯಲ್ಲಿ ಬೇರೆ ಬೇರೆ ವ್ಯಾಪಾರ ಬಿಡಿ, Ayodhya ಯ ಪ್ರಸಾದವನ್ನೂ ಕೂಡ ತೆಗೆದುಕೊಳ್ಳೋದಕ್ಕೆ ನಿರಾಕರಿಸ್ತಾ ಇದ್ದಾರಂತೆ. ಸೊ ಇದು ಈಗ ಬಂದಿರುವಂತಹ ಮಾಹಿತಿ. ಹಾಗಾಗಿ ಅಲ್ಲಿನ ವ್ಯಾಪಾರ ವಹಿವಾಟುಗಳು ಗಣನೀಯವಾಗಿ ಇಳಿಕೆಯಾಗಿದೆ. ನೀವು ಬಿಜೆಪಿಯನ್ನು ಸೋಲಿಸಿದ್ರಿ, ಹಾಗಾಗಿ ನೀವು ಅನುಭವಿಸಿ. ಈಗ ಬಿಜೆಪಿಯನ್ನು ಸೋಲಿಸಿದ್ದಕ್ಕೆ ನಾವು ನಿಮಗೆ ಹಿಂದೂಗಳಾಗಿ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಬೇರೆ ಬೇರೆ ಪ್ರಾಂತ್ಯದ ಭಕ್ತಾದಿಗಳು, ಬೇರೆ ಬೇರೆ ಪ್ರಾಂತ್ಯದ ಕಟ್ಟರ್ ಹಿಂದುತ್ವವಾದಿಗಳು ಮತ್ತು ಬೇರೆ ಬೇರೆ ಪ್ರಾಂತ್ಯದ ಕಟ್ಟರ್ ಬಿಜೆಪಿಗರು ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇದರಿಂದಾಗಿ ಉತ್ತರ ಪ್ರದೇಶದ ಅಲ್ಲಿನ ವ್ಯಾಪಾರ ವಹಿವಾಟು ಅಂದರೆ Ayodhya Rama Mandir ಆವರಣದಲ್ಲಿರುವಂತಹ ವ್ಯಾಪಾರ ವಹಿವಾಟುಗಳು ಗಣನೀಯವಾಗಿ ಇಳಿಕೆಯಾಗಿದೆ. ತಿಂಗಳಿಗೆ ಬಾಡಿಗೆ ಕಟ್ಟೋಕ್ಕೂ ಕೂಡ ಅಲ್ಲಿನ ವ್ಯಾಪಾರಸ್ಥರು ಪರದಾಡ್ತಾ ಇದ್ದಾರೆ. ಸೊ ಇಂತಹ ಪರಿಸ್ಥಿತಿಗೆ ಈಗ ನೀವೇ ಕಾರಣ ಅಂತ ಅಲ್ಲಿನ ಜನರಿಗೆ ಬೇರೆ ಬೇರೆ ಪ್ರಾಂತ್ಯದಿಂದ ಹೋಗಿರುವಂತಹ ಕಟ್ಟರ್ ಬಿಜೆಪಿಗರು ಈ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದು ಗೆಳೆಯರೆ, Ayodhya Rama ಮಂದಿರದಲ್ಲಿ ಆಗ್ತಾ ಇರುವಂತಹ ವ್ಯತಿರಿಕ್ತ ಪರಿಣಾಮ ಚುನಾವಣಾ ಫಲಿತಾಂಶದ ಬಳಿಕ. ಅಲ್ಲಿ ಬಿಜೆಪಿಯ ಅಭ್ಯರ್ಥಿಯನ್ನ ಸೋಲಿಸಿದ್ದೇ ಅಲ್ಲಿನ ಜನರ ಇವತ್ತಿನ ಸಂಕಷ್ಟಕ್ಕೆ ಕಾರಣ ಅನ್ನುವಂತಹ ನಿರ್ಧಾರಕ್ಕೆ ಅವರು ಬರಬೇಕು, ಅವರಿಗೆ ಅರಿವಾಗಬೇಕು ಅಂತ ಬೇರೆ ಬೇರೆ ಪ್ರಾಂತ್ಯದ ಜನರು ಈ ರೀತಿಯಾಗಿರುವಂತಹ ವರ್ತನೆಯನ್ನು ತೋರಿಸ್ತಾ ಇದ್ದಾರೆ. ಅಲ್ಲಿ ಭಕ್ತರ ಸಂಖ್ಯೆ ಇಳಿಕೆಯಾಗಿಲ್ಲ, ಗಣನೀಯವಾಗಿ ಭಕ್ತರ ಸಂಖ್ಯೆ ಏರ್ತಾ ಇದೆ. ಆದರೆ ವ್ಯಾಪಾರ ವಹಿವಾಟು ಅಲ್ಲಿ ಇಳಿತಾ ಇದೆ. ಇದು ಈಗ ಉತ್ತರ ಪ್ರದೇಶ ಸರ್ಕಾರಕ್ಕೂ ಕೂಡ ತಲೆನೋವಾಗಿ ಪರಿಣಮಿಸಿದೆ. ಯಾಕೆಂದರೆ Ayodhya Rama ಮಂದಿರದಿಂದ ನಮಗೆ ಏನೆಲ್ಲ ಆದಾಯ ಬರಬಹುದು ಅಂದರೆ ಸರ್ಕಾರದ ಬೊಕ್ಕಸಕ್ಕೆ, ಅದನ್ನು ಒಂದು ಮುಂದಿಟ್ಟುಕೊಂಡು ಬೇರೆ ಬೇರೆ ಅಭಿವೃದ್ಧಿ ಕೆಲಸದತ್ತ ಉತ್ತರ ಪ್ರದೇಶದ ಸರ್ಕಾರವೂ ಕೂಡ ಸಾಗಿತ್ತು. ಆದರೆ ಈಗ ಈ ರೀತಿ ಆಗಿರೋದನ್ನು ಗಮನಿಸ್ತಾ ಇದ್ದರೆ ಉತ್ತರ ಪ್ರದೇಶದ ಮುಂದಿನ ಅಭಿವೃದ್ಧಿಗೂ ಕೂಡ ಅಲ್ಲಿ ಕುಂಠಿತವಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ನೀವು ಬಿಜೆಪಿ ಅಷ್ಟೆಲ್ಲ ಮಾಡಿದ ಪಕ್ಷವನ್ನೇ ನೀವು ಸೋಲಿಸಿದ್ದಕ್ಕೆ ನೀವು ಅನುಭವಿಸಿ ಅನ್ನುವಂತಹ ಒಂದು ಉತ್ತರವನ್ನು ಕಟ್ಟರ್ ಹಿಂದುತ್ವವಾದಿಗಳು ಮತ್ತು ಬಿಜೆಪಿಗರು ಕೊಡ್ತಾ ಇದ್ದಾರೆ. ಇದು ಗೆಳೆಯರೆ, Ayodhya ರಾಮ ಮಂದಿರದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ವ್ಯತಿರಿಕ್ತ ಪರಿಣಾಮಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.